ಸ್ನೇಹಿತರೆ, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, Daali Dhananjay ಅವರು ಅದೇ ರೀತಿ ಧನ್ಯತಾ ಅವರ ಮದುವೆ ಅಂದ್ರೆ ರಿಸೆಪ್ಷನ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ನೋಡ್ಬೋದು ನೀವು, ಏನಪ್ಪಾ ಅಂದ್ರೆ VIPಗಳಿಗೆ ಅದೇ ರೀತಿ ಅಭಿಮಾನಿಗಳಿಗೆ ಅಂತಾನೆ ಒಂದು ಬೇರೆ ಬೇರೆ ರೂಟ್ ನ ಕೂಡ ಮಾಡಿದ್ದಾರೆ. ಇದು ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು VIPಗಳಿಗೆ. ಏನು ಮೇನು ಅಲ್ಲಿ ಗೇಟ್ಗೆ ಕಾಣಿಸ್ತಾ ಇದೆ ನಿಮಗೆ, ಆ ಗೇಟಿಂದ ಬಂದ್ರೆ ಇಲ್ಲಿ ನಿಮ್ಗೆ VIPಗಳು ಈ ರೂಟಿಂದ ಬಂದು ಇಲ್ಲಿ ಅವ್ರಿಗೆ ವಿಶ್ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಾ, ಈ ರೂಟಲ್ಲಿ ಬಂದು ಅವ್ರಿಗೆ ವಿಶ್ ಮಾಡ್ಬೋದು. ಅದೇ ರೀತಿ ಅಭಿಮಾನಿಗಳಿಗೆ ಅಂತಾನೆ ಒಂದು ಮಿಡಲ್ ಅಲ್ಲಿ ಇದ್ ಮಾಡಿದ್ದಾರೆ. ಏನು ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಭಿಮಾನಿಗೋಸ್ಕರ ಒಂದು ಕ್ಯೂನ ಬಿಟ್ಬಿಟ್ಟಿದ್ದಾರೆ. ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ, ಈ ಕ್ಯೂ ಬಂದ್ಬಿಟ್ಟು ಅಭಿಮಾನಿಗಳಿಗೋಸ್ಕರನೇ ಅಂತಾನೆ ಇರೋದು. ಇಲ್ಲಿಂದ ಬಂದ್ಬಿಟ್ಟು ಅವರು ಸ್ಟೇಜ್ ಕಡೆಗೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಪ್ರತಿಯೊಬ್ರು ಸ್ಟೇಜ್ ಕಡೆಗೆ ಹೋದ್ರೆ ಅಂದ್ರೆ ಟೈಮ್ ಸಾಲಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳಿರೋದು. ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಬಂದು Daali Dhananjay ಅವರಿಗೆ ಆಶೀರ್ವಾದ ಮಾಡಿ ಇಲ್ಲಿಂದ ಹೋಗುವಂತಹ ಒಂದು ಪ್ರಯತ್ನ ಮಾಡ್ತಾರೆ. ಈಗೇನ್ ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಹೋಗಿ ಇಲ್ಲಿಂದ ಡೈರೆಕ್ಟ್ ಆಗಿ ಔಟ್ ಸೈಡ್ ಏನಾದ್ರು ಹೋದ್ರೆ ಅದು ಬಂದ್ಬಿಟ್ಟು ಎಕ್ಸಿಟ್, ಅಭಿಮಾನಿಗೋಸ್ಕರ ಇರುವಂತಹ ಎಕ್ಸಿಟ್. ಹೊರಗಡೆ ಹೋದ್ರೆ ಅಲ್ಲಿ ಬಂದ್ಬಿಟ್ಟು ಇದಿರುತ್ತೆ, ಏನೋ ಊಟದ ವ್ಯವಸ್ಥೆ ಕೂಡ ಅಲ್ಲಿ ಮಾಡಿಸಿದ್ದಾರೆ. ಓಕೆ, ಅಲ್ಲಿಂದ ಅವರು ಊಟ ಮಾಡ್ಕೊಂಡು ಎಕ್ಸಿಟ್ ಆಗ್ಬೋದು. ನೋಡಿ, ಅಭಿಮಾನಿಗಳನ್ನ ಈಗ Daali Dhananjay ಅವರು ಒಂದ್ ಮಾತನ್ನ ಹೇಳಿದ್ರು, ಏನಪ್ಪಾ ಅಂತಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ಬಿಟ್ಟು. ನಿಟ್ಟಿನಲ್ಲಿ Daali Dhananjay ಅವರು ಬಡವರ ಮಕ್ಕಳು ಅಂದ್ರೆ ಅಭಿಮಾನಿಗಳು, ಯಾರೆಲ್ಲ ಅಭಿಮಾನಿಗಳಿದ್ರು ಅವ್ರನ್ನ ಯಾರನ್ನೂ ಮರ್ತಿಲ್ಲ. VIPಗಳನ್ನ ಅಷ್ಟೇ ಕರೆಸ್ಬಿಟ್ಟು ಮದುವೆ ಮಾಡಿಲ್ಲ. ಅದೇ ರೀತಿ ಏನಪ್ಪಾ ಅಂದ್ರೆ ಎಲ್ಲಾ ಸೆಲೆಬ್ರಿಟಿಗಳು ಏನು ಅಂತ ದರ್ಶನ್ ಅವ್ರು ಹೇಳ್ತಾ ಇದ್ರು, ಇಲ್ಲ ನನ್ನ ಸೆಲೆಬ್ರಿಟಿಗಳು ಅಭಿಮಾನಿಗಳು ಅಂತ ಹೇಳ್ಬಿಟ್ಟು ಆ ಅಭಿಮಾನಿಗಳಿಗೋಸ್ಕರ ಒಂದು ಕ್ಯೂ ಮಾಡಿ ಅವ್ರಿಗೆ ಆದಂತ ಒಂದು ಪ್ರತ್ಯೇಕ ಊಟದ ವ್ಯವಸ್ಥೆನ ಮಾಡಿದ್ದಾರೆ.